ಈಗಿನ ಜನರೇಷನ್ನಲ್ಲಿರುವಂತಹ ಮಕ್ಕಳಿಗೂ ಕೂಡ ನಟನೆಯ ಬಗ್ಗೆ ಹುಬ್ಬೇರಿಸೋ ರೀತಿಯಲ್ಲಿ ಮತ್ತಷ್ಟು ಪ್ರೀತಿಯನ್ನು ನೀಡುವಂತಹ, ಪ್ರತಿಭೆಗಳಿಗೆ ಮತ್ತಷ್ಟು ಅವಕಾಶವನ್ನು ನೀಡುವಂತಹ ನಮ್ಮ ಫೋಟೋ ಸಿನಿಮಾದ ಪ್ರೆಸೆಂಟರ್, ನಮ್ಮೆಲ್ಲರ ಪ್ರೀತಿಯ prakash raj ಸರ್ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಹಾಡು ನೋಡಿ.
ಸುಮ್ಮನೆ ಸಿಟ್ಟು ತರಿಸ್ಬೇಡ್ರಪ್ಪ ನನಗ, ಹೋಗ್ರ ಆ ಕಡೆ.
ತಮ್ಮ, ಸಿಟ್ಟು ಗಿಟ್ಟೆಲ್ಲ ಈಗ ನಡೆಯಲ್ಲ, ನಿಮ್ಮ ತಾತನ ಕಾಲಕ್ಕೆ ನಡೀತಿತ್ತು. ನಮ್ಮಪ್ಪರು ಬಂದು ನಿಮ್ಮ ಮುಕ್ಕಳು ತೊಳಿತಿದ್ರಲ್ಲ, ಅವಾಗ ಸಿಟ್ಟು ತೋರಿಸಿದ್ರೆ ನಡೀತಿತ್ತು ನೋಡು.
ನಮಸ್ಕಾರ. ನಾನೇನು ದೊಡ್ಡ ಕೆಲಸ ಮಾಡಲಿಲ್ಲ. ಈ ಥರ ಕೆಲಸ ಮಾಡಿಸ್ಕೊಳ್ಳೋ, ಈ ಥರ ಒಂದು ಸಾಥನ್ನು ಕೊಡೋ ಶಕ್ತಿ, ಆ ಅರ್ಹತೆ ಆ ಸಿನಿಮಾಗಿದೆ ಅಷ್ಟೇ, ಇನ್ನೇನಿಲ್ಲ. ಅದು ನಾನು ಆ ಸಿನಿಮಾ ನೋಡಿದೆ, ಭಾಳ ದಿನಗಳಿಂದ ನೋಡಬೇಕಿತ್ತು, ಹಲವಾರು ಕಾರಣಗಳಿಂದ ನೋಡೋಕ್ಕಾಗಿರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಉತ್ಸವ ಅಂತಹ ಈ ತಂಡದ ಹುಡುಗರು, ನನಗೆ ಮೊದಲನೇ ಹೆಮ್ಮೆ ಅನಿಸೋದು ಇದು ಪ್ರಕಾಶರಿಗೆ ತೋರಿಸ್ಬೇಕು, ಪ್ರಕಾಶಕ್ಕೆ ತೋರಿಸ್ಬೇಕು ಅಂದಾಗ ಎಲ್ಲೋ ಒಂದು ಕಡೆ ಸಾರ್ಥಕ ಅನಿಸುತ್ತೆ. ಎಲ್ಲೋ ಒಂದು ಕಡೆ ನನ್ನ ಬದುಕು, ನನ್ನ ಅನುಭವ, ಇಷ್ಟು ವರ್ಷಗಳ ಈ ಪ್ರಯಾಣ, ನನ್ನ ಪರಿಚಯವಿಲ್ಲದ, ನನಗೆ ಮುಖತಃ ಪರಿಚಯವಿಲ್ಲದ ಯುವಕರು ಕೂಡ ಅದು ಪ್ರಕಾಶ್ ಅವ್ರ ಹತ್ರ ಹೋದರೆ ಏನಾದರೂ ಒಂದು ದಾರಿ ಕಂಡ್ಕೋಬೋದು ನಂಬಿಕೆಯನ್ನು ಹುಟ್ಟಿಸೋಕೆ ಸಾಧ್ಯ ಆಗಿದೆಯಲ್ಲ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಅದು ನನಗೊಂದು ಅರ್ಥ ಕೊಡುತ್ತೆ ಜೀವನದಲ್ಲಿ. ಅದು ನಾವೆಲ್ಲೋ ಒಂದು ಕಡೆ ಉಪಯೋಗಸ್ಥರು, ನಾವು ಹೆಲ್ಪ್ ಮಾಡ್ತೀವಿ, ನಾವು ಇದೀವಿ ಅಂತ ಒಂದೊಂದು ಗೌರವ ಇದೆಯಲ್ಲ, ಅದೊಂದು. ಅದಾದಮೇಲೆ ಸ್ವಲ್ಪ ತಡವಾಗಿ ಸಿನಿಮಾ ನೋಡಿದೆ, ಭಾಳ ಪ್ರಯಾಣ ಮಾಡ್ತಿದ್ರಿಂದ. ಸಿನಿಮಾ ನೋಡಿದ ಒಂದು 15-20 ನಿಮಿಷ ನನಗೆ ಮಾತು ಬರಲಿಲ್ಲ. ಅದು ನನ್ನನ್ನು ತುಂಬ ಕಾಡ್ತು. ಅಂದರೆ ನಿಜವಾದ ದುಃಖ, ಅಳು, ಯಾಕೆ ಅಂತ ಗೊತ್ತಿಲ್ಲ. ಅದು ಕೆಲವು ಸಲ ನಾವು ಯಾಕೆ ಅಳ್ತೀವಿ ಅಂತ ಗೊತ್ತಾಗಲ್ಲ. ಅದೆಲ್ಲ ತುಂಬ ವರ್ಷಗಳಿಂದ ನಮ್ಮಲ್ಲಿ ಹುದುಗಿರುತ್ತದು. ಅದಕ್ಕೆ ಯಾವಲ್ಲೋ ಒಂದು ಕಡೆ ಅದನ್ನು ಚಿವುಟು ಬಿಟ್ಟರೆ ಅದು ಧಾರಾಕಾರವಾಗಿ ಹರಿದು ಬಿಡುತ್ತೆ. ಯಾಕೆ ಅಳ್ತಿದ್ದೀವಿ, ಏನು ಡಿಸ್ಟರ್ಬ್ ಆದ್ವಿ ಅಂತ ಗೊತ್ತಾಗಲ್ಲ. ಅದಾದ ನಂತರ ನನ್ನ ಸಿನಿಮಾ, ನನ್ನ ಬದುಕು, ನನಗೆ ಸಿನಿಮಾದ ಟೆಕ್ನಿಕಾಲಿಟಿ, ಅದರ ಪೇಸು, ಇಂಟರ್ವಲ್ ಬ್ಯಾಂಗು, ಓಪನಿಂಗು, ಮನರಂಜನೆ, ಆ್ಯಕ್ಷನ್ನು ಹಿಂಗೆಲ್ಲ ಹೇಳ್ಕೊಟ್ಟಿರುತ್ತೆ. ಆದರೆ ಭಾಳ ಆಳವಾಗಿ, ಇಮಿಡಿಯೇಟಾಗಿ, ನ್ಯಾಯವಾಗಿ, ಯಾಕಂದರೆ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ನಾನು ಹೆಂಗೆ ರಿಯಾಕ್ಟ್ ಮಾಡಬೇಕು? ಕರೆದು ಕೇಳಿದೆ, ಏನು ಸಮಸ್ಯೆ ಅಂತ ಕೇಳಿದೆ. ಸಿನಿಮಾ ನೋಡಿದ ಮೇಲೆ ಮಾಡಿದ್ದೀವಿ, ಗೊತ್ತಿಲ್ಲ ಸರ್ ಅಂದರು. ಗೊತ್ತಿಲ್ಲ ಅಂದರೆ ಏನಪ್ಪ ಅಂದೆ. ಅಲ್ಲ, ಅದು ರಿಲೀಸ್ ಮಾಡಬೇಕು, ಮಾಡೋಣ ಬಿಡು ಅಂದೆ, ಅಷ್ಟೇ. ಆಮೇಲೆ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ನನ್ನ ಅಷ್ಟು ಗೆಳೆಯರು ನೋಡಿದ್ರೆ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ, ಅದಕ್ಕೆ ಸ್ವಲ್ಪ ಸ್ಲೋ ಇದೆಯಾ ಸಿನಿಮಾ ಅಂತ ಕೇಳಿದ್ರು. ಇರ್ಬೋದು ಅಂದೆ ನಾನು.
ಅಲ್ಲ, ಅದನ್ನು ಸ್ವಲ್ಪ ಫಾಸ್ಟ್ ಮಾಡಬೇಕು. ಯಾಕೆ ಮಾಡಬೇಕು ಅಂದರೆ, ಒಬ್ಬ ನಿರ್ದೇಶಕ ಮುಖಕ್ಕೆ ರಾಚುವ ಕೆಲವು ಸತ್ಯಗಳು ನಿಲ್ಲಬೇಕು. ಸೊ ಇವತ್ತಿನ ಒಬ್ಬ ಯಂಗ್ಸ್ಟರು ಅವನು ಸ್ವಂತವಾಗಿ ಯೋಚನೆ ಮಾಡಿ ಅವನೊಂದು ಸಿನಿಮಾನ ಒಂದು ಪೇಸ್, ಅಂದರೆ ಆ ಕತೆಗೆ ಹೇಳಬೇಕಾದ ಪೇಸ್ ಮಾಡಿದಾಗ ಅದನ್ನು ಬದಲಾಯಿಸೋ ಹಕ್ಕು ನಮಗೆ ಎಲ್ಲಿದೆ? ಕೊನೆಗೂ ಅದು ಸ್ಲೋ ಅನ್ನೋದು ಏನೋ, ಕೊನೆಯ 15 ನಿಮಿಷ ಸಿನಿಮಾ ಮುಗಿದಾಗ ನನಗೊಂದು ಅನುಭವ ಆಯ್ತಲ್ವಾ, ಆ ಅನುಭವ ಮುಖ್ಯ ಅಷ್ಟೇ. ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಅದಕ್ಕೆ ರಿಯಾಕ್ಟ್ ಮಾಡ್ತೀನಿ ಅಷ್ಟೇ ಅಂತ. ಸೊ ಈ ಸಿನಿಮಾ ಥಿಯೇಟ್ರ್ಗಳಿಗೆ ಬರ್ತಾ ಇದೆ. ಈ ಥಿಯೇಟ್ರಿಗೆ ಬರಬೇಕಾದ್ರೆ ನಾವಿದರಲ್ಲಿ ಮನರಂಜನೆ ಎಷ್ಟಿದೆ, ಕಾಮಿಡಿ ಎಷ್ಟಿದೆ, ಟ್ರಾಜಿಡಿ ಎಷ್ಟಿದೆ, ಹಾಡು ಎಷ್ಟಿದೆ, ಆ ಥರದ ರೆಗ್ಯುಲರ್ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಹತ್ರ ನಮ್ಮ ಹತ್ರ ಇಲ್ಲ. ಯಾಕಂದರೆ ಆ ಥರದ ಉತ್ತರಗಳು ಈ ಸಿನಿಮಾಗಳಿಲ್ಲ. ಇದು ತುಂಬ ಪ್ರಾಮಾಣಿಕವಾದ ಒಂದು ಪ್ರಯತ್ನ. ಒಬ್ಬ ನಮ್ಮ ಸಮಾಜದ, ನಮ್ಮ ಕನ್ನಡದ, ನಮ್ಮ ಮಧ್ಯೆ ಇರುವ ಒಂದು 20-22 ವರ್ಷದ ಯುವಕರ ತಂಡ, ಒಬ್ಬ ಯುವಕ ಯೋಚನೆ ಮಾಡಿದಂತಹ ಸಿನಿಮಾ. ನಾವೆಲ್ಲ ಈ ಯಂಗ್ಸ್ಟರ್ಸ್ ಏನು ಮಾಡ್ತಿದ್ದಾರೆ, ಯಾವ ಥರದ ಸಿನಿಮಾ ಮಾಡ್ತಿದ್ದಾರೆ, ಅದೊಂದು ಗ್ಲ್ಯಾಮರ್ ವರ್ಲ್ಡ್ ಓಡೋಗ್ತಿದ್ದಾರೆ, ತಪ್ಪಿಸ್ಕೊಳ್ತಿದ್ದಾರೆ, ಹಾಳಾಗ್ತಿದ್ದಾರೆ, ಸೋಂಬೇರಿಗಳಾಗ್ತಿದ್ದಾರೆ ಅಂದಾಗ ಅದೇ ಯಂಗರ್ ಗ್ರೂಪಿಂದ ಈ ಥರದ ಜವಾಬ್ದಾರಿಯುತ ಪ್ರಾಮಾಣಿಕ ಮಕ್ಕಳು ಬರ್ತಾ ಇದ್ದಾರಲ್ವಾ. ಸೊ ಇವರು ಹೋಗ್ತಿರೋ ದಾರಿ ಸರಿ ಅಂತ ಹೇಳಬೇಕಾದ ಬಾಧ್ಯತೆ, ಒಂದು ಜವಾಬ್ದಾರಿ ನಮ್ದಾಗತ್ತೆ. ಆ ನಿಟ್ಟಿನಲ್ಲಿ ನಾನು ಈ ಸಿನಿಮಾ ಪಕ್ಕದಲ್ಲಿ ನಿಂತಿದ್ದೇನೆ. ಇದರಲ್ಲಿ ಯಾವುದೇ ವ್ಯಾಪಾರದ ಇಂಟ್ರೆಸ್ಟ್ ಇಲ್ಲ ನನಗೆ. ಈ ಸಿನಿಮಾ ಎಷ್ಟು ಜನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಾದ ಮೇಲೆ ನಾನು ಇದು ತಗೊಂಡೆ ಅಂತ ಆದಮೇಲೆ ನನಗೆ ನನ್ನ ಸಿನಿಮಾದ ಆತ್ಮೀಯರು, ಅದು ಪವನ್ ಇರ್ಬೋದು, ನಮ್ಮ ಯೂಟನ್ ಡೈರೆಕ್ಟರ್ ಪವನ್ ಇರ್ಬೋದು, ಹೇಮಂತ್ ಇರ್ಬೋದು, ರಾಜ್ ಶೆಟ್ಟಿ ಇರ್ಬೋದು, ಒಬ್ಬೊಬ್ಬರಾಗಿ ನನ್ನ ಹತ್ರ ಮಾತಾಡ್ತಾ ಬಹಳ ಒಳ್ಳೆ ಸಿನಿಮಾ, thanks ಅದನ್ನು ನೀವು ಜೊತೆಗೆ ನಿಂತಿರೋದು. ನಮ್ಮ ಶಶಾಂಕ್ ಇರ್ಬೋದು. ಆಮೇಲೆ ಇತ್ತೀಚೆಗೆ ಸಿನಿಮಾ ಧನಂಜಯನಿಗೆ ತೋರಿಸಿದೆ, ಧನಂಜಯ ಬಂದು ಮಾತಾಡ್ದ. ಸೊ ಎಲ್ಲೋ ಒಂದು ಕಡೆ ಎಲ್ಲರ ಮನಸ್ಸಿನಲ್ಲೂ ಇದೆ. ಒಂದಷ್ಟು ಜನ ಪತ್ರಕರ್ತ ಗೆಳೆಯರು ಫೆಸ್ಟಿವಲ್ ನೋಡೋರು, ಇಂಥ ಒಳ್ಳೆ ಸಿನಿಮಾ, ಬಟ್ ಇದು ಹೆಂಗೆ ಥಿಯೇಟ್ರಿಗೆ ಯಾರು ತೊಗೊಂಬರ್ತಾರೆ ಅಂತ ಯೋಚನೆ ಮಾಡ್ತಿದ್ವಿ. ಯಾಕೆ ಯೋಚನೆ ಮಾಡ್ತಿದ್ವಿ, ಇವನು ಗೊತ್ತಿಲ್ಲ ಈ ಇಂಡಸ್ಟ್ರಿನ ಹೆಂಗೆ ನೋಡಬೇಕು ಅಂತ ಅನ್ಸಿದೆ. ಒಂದು ಸಿನಿಮಾ ಮಾಡಿದ್ದಾನೆ, ಅದು ಇವಾಗ ಬಂದಿದೆ. ಇದಕ್ಕೆ 4 ಲಕ್ಷ ಜನ ಸಾಥ್ ಕೊಡ್ತಾ ಇದ್ದಾರೆ. ನೀವು ಇದ್ದೀರಿ, ಭಾಳ ವರ್ಷಗಳಿಂದ ನಿಮ್ಮ ಪರಿಚಯ. ಎಲ್ಲೋ ಒಂದು ಕಡೆ ನನ್ನ ಇಷ್ಟು ವರ್ಷದ ಅನುಭವ, ನನ್ನ ಮಾತಿಗೆ ಇವನು ಒಂದು ಒಳ್ಳೆಯ ಸಿನಿಮಾಗಳನ್ನು ಮಾಡ್ತಾನೆ, ಒಂದು ರಾಷ್ಟ್ರ ಪ್ರಶಸ್ತಿ ತಗೊಂಡ್ರವನು, ಇವನು ಈ ಸಿನಿಮಾಗೆ ನಿಂತಿದ್ದಾನೆ ಅನ್ನೋ ಒಂದು ಬಲವಾದರೂ ಆ ಸಿನಿಮಾಗೆ ಬಂದರೆ, ಒಂದು ಆಕರ್ಷಣೆ ಬಂದರೆ ಅದೇ ತುಂಬ ನನಗೆ ಸಾರ್ಥಕತೆ. ಈ ಥರದ ಯುವಕರು, ಈ ಥರದ ಸಿನಿಮಾಗಳು ಬೆಳಿಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೊಡ್ಡ ದೊಡ್ಡ ಸಿನಿಮಾಗಳು, ಕಾಂತಾರ ಅಂತ ಸಿನಿಮಾಗಳು, KGF ಅಂತ ಸಿನಿಮಾಗಳು ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಆಗಿರೋದನ್ನು ನೋಡಿದ್ದೀವಿ. ಬಟ್ ಅದಕ್ಕಿಂತ ಮುಖ್ಯವಾಗಿ ಅವು ಯಾವಾಗಲೂ ಒಂದು ಸಲ ನಡೆಯುವಂಥದ್ದು. ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಗಂಟು ಮೂಟೆ ಅಂತ ಸಿನಿಮಾ ಇರ್ಬೋದು, ಮನ್ಸೂರೆ ಅಂತ ನಿರ್ದೇಶಕ ಇರ್ಬೋದು, ರೂಪಾರಾವ್ ಅವರು ಇರ್ಬೋದು, ಹೇಮಂತ್ ಇರ್ಬೋದು, ಅಥವಾ ಮೊನ್ನ ಡೇರ್ ಡೆವಿಲ್ ಮುಸ್ತಫಾ ನಿರ್ದೇಶಕರು, ಈ ಥರದ ಬೇರೆ ಬೇರೆ ಸುಮನಾ ಕಿತ್ತೂರು ಇರ್ಬೋದು, ಬೇರೆ ಬೇರೆ ಥರ ಆಲೋಚನೆ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ. ಇವರೆಲ್ಲ ಒಂದು ಗುಂಪಾಗಿ ಕಾಣಿಸ್ತಾ ಇದ್ದಾರೆ ನನಗೆ. ಇವರು ನನಗೆ ಮುಂದಿನ ಭವಿಷ್ಯವಾಗಿ ಕಾಣಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ವರ್ಲ್ಡ್ ಸಿನಿಮಾದಲ್ಲಿ, ಪ್ರಪಂಚದ ಸಿನಿಮಾದಲ್ಲಿ ಕಂಟೆಂಟು ಮುಖ್ಯ ಆಗ್ತಾ ಇದೆ, ಎಸ್ಪೆಷಲಿ ಆಫ್ಟರ್ ಲಾಕ್ಡೌನ್. ಸೊ ಇದು ಭಾಷೆಯನ್ನು ದಾಟಿ ಬೇರೆ ಬೇರೆ ಕಡೆ OTTಗಳಲ್ಲಿ ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತು ಈ ಥರದ ಸಿನಿಮಾಗಳನ್ನು ನಾವು ಬೆಳೆಸೋದ್ರಿಂದ ಹೊರಗಿನವ್ರಿಗೂ ಕೂಡ ಕರ್ನಾಟಕದಲ್ಲೂ ಕನ್ನಡದಲ್ಲೂ ಈ ಥರದ ಮೀನಿಂಗ್ಫುಲ್ ಆದ ಒಂದು ಬಹಳ ಸೂಕ್ಷ್ಮ ಸಂವೇದನೆಯುಳ್ಳ ಸಿನಿಮಾಗಳು ಬರ್ತಿದೆ ಅನ್ನೋದು ಹರಡ್ತಾ ಹೋಗುತ್ತೆ. ಇವರು ನಮಗೆ ಹೆಮ್ಮೆ ತರುವಂತಹ ಮಕ್ಕಳೇ. ಸೊ ಇವರ ದಾರಿ ಬೇರೆ, ನಾವು ನೋಡಿದ ಸಿನಿಮಾ ಬೇರೆ, ಇವರು ನೋಡ್ತಿರೋ ಸಿನಿಮಾ ಬೇರೆ, ನಾವು ಗ್ರಹಿಸಿದ ಸೂಕ್ಷ್ಮತೆಗಳು ಬೇರೆ, ಇವರು ಗ್ರಹಿಸ್ತಾ ಇರೋ ಸೂಕ್ಷ್ಮತೆಗಳು ಬೇರೆ. ಕಾಲದಿಂದ ಕಾಲಕ್ಕೆ, ತಲೆಮಾರಿಂದ ತಲೆಮಾರಿಗೆ ಬದಲಾಗ್ತಾ ಹೋಗ್ಬೇಕಲ್ಲ. ಯಾಕಂದ್ರೆ ಮುಂದಿನ ಬದುಕು, ಮುಂದಿನ ಪ್ರಪಂಚ ಅವ್ರದ್ದು. ಸೊ ಅವರ ಸೂಕ್ಷ್ಮತೆಗಳು, ಅವರ ಭಾಷೆ, ಅವರ ಒಂದು ಸಿನಿಮಾ ಜರ್ನಿ ಇದು ಹೀಗೆ ಮುಂದುವರಿಲಿ. I am seeing betterment only. ಒಂದು ಚಾರ್ಲಿ ಈ ಥರದೆಲ್ಲ ಸಿನಿಮಾಗಳು ನೋಡಿದ್ರೆ ಇನ್ನೊಂದು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅದಾಗಲಿ ಆ ಒಂದು ಪ್ರಯಾಣದಲ್ಲಿ ಒಬ್ಬ ಹಿರಿಯನಾಗಿ ಒಂದು 4 ದಶಕಗಳ ಸಿನಿಮಾದಲ್ಲಿದ್ದು ಎಲ್ಲ ಎತ್ತರಗಳನ್ನು ನೋಡಿದ ನಂತರ ಅದಕ್ಕೆ ನಾನು ಹಿಂಬಾಗಿದ್ದೆ, ಅವರು ಇನ್ನೊಂದು 2 ಹೆಜ್ಜೆ ನಡೆಯೋದಕ್ಕೆ ನಾನು ಕಾರಣನಾಗಿದ್ದೆ ಅನ್ನೋದೇ ನನ್ನ ಸಾರ್ಥಕತೆ. ಆ ಸಂತೋಷದಿಂದ, ಆ ಜವಾಬ್ದಾರಿಯಿಂದ ಮತ್ತು ಆ ಹೊಣೆಗಾರಿಕೆಯಿಂದ ನಾನು ನಿಲ್ಲಲೇಬೇಕೆನ್ನುವ ಮನಸ್ಸಾಕ್ಷಿಯಿಂದ ಈ ಸಿನಿಮಾ ಜೊತೆ ನಿಂತಿದ್ದೇನೆ. ತಾವುಗಳೆಲ್ಲರೂ, ನಾನು ನಿಮ್ಮನ್ನು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ನಾನು ಹಲವಾರು ವರ್ಷಗಳಿಂದ ಬಲ್ಲೆ. ಈ ಥರದ ಪ್ರಯತ್ನಗಳಿಗೆ ನೀವು ಯಾವತ್ತೂ ಹಿಂದೇಟು ಹಾಕಿಲ್ಲ. ನೀವು ಖಂಡಿತ ಅದನ್ನು ಪ್ರೋತ್ಸಾಹಿಸ್ತೀರಿ ಅಂತ ನನಗೆ ಗೊತ್ತು. ಹಾಗೆ ಕನ್ನಡದ ಪ್ರೇಕ್ಷಕರು ಅವರಿಗೆ ಬಿಟ್ಟಿದ್ದು. ಯಾಕಂದರೆ ಈ ಥರದ ಯುವಕರನ್ನ, ಈ ಥರದವರನ್ನ ನನ್ನಂಥವರು, ನಿಮ್ಮಂಥ ಮಾಧ್ಯಮದವರು ಅಷ್ಟೇ ಅಲ್ಲ, ಅದು ಅವರ ಜವಾಬ್ದಾರಿ ಕೂಡ. ಮುಂದಿನ ತಲೆಮಾರಿನ ಮಕ್ಕಳು ಸ್ವಲ್ಪ ಪ್ರಾಮಾಣಿಕವಾಗಿ, ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು ಅಂದರೆ ಈ ಥರದವ್ರಿಗೆ ಪ್ರೋತ್ಸಾಹ ಕೊಡಬೇಕಾಗಿದ್ದು ಅವರ ಜವಾಬ್ದಾರಿ ಆಗಿರುತ್ತೆ. ಹೀಗೆ ನಾವೆಲ್ಲರೂ ಜವಾಬ್ದಾರಿಯನ್ನು ಹಂಚ್ಕೊಂಡ್ರೆ ಒಂದು ಆರೋಗ್ಯವಂತ ಸಿನಿಮಾಗಳು ಬರ್ತಾ ಹೋಗುತ್ತೆ. ಈ ಸಿನಿಮಾ ರಿಲೀಸು ಮಾರ್ಚ್ 15 ಒಂಥರ ವಿಶಿಷ್ಟವಾಗಿ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗುತ್ತೆ ಈ ಸಿನಿಮಾ, ಸಿಂಗಲ್ ಥಿಯೇಟರ್ಗಳಲ್ಲಿ ಅಲ್ಲ. ಯಾಕಂದರೆ ಇಷ್ಟೊಂದು ಸಿನಿಮಾಗಳು ಬರ್ತಿದ್ದಾಗ ಥಿಯೇಟರ್ಗಳಿಲ್ಲ. ಬಟ್ ಇಷ್ಟು ನಡುವೆ ಕೂಡ ನಾವು ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಒಂದು ಸಿಂಗಲ್ ಸ್ಕ್ರೀನಲ್ಲಿ ರಿಲೀಸ್ ಮಾಡ್ತೀವಿ. ರಿಯಾಕ್ಷನ್ ನೋಡಿಕೊಂಡು ಅದು ಬೆಳಿಬೋದು. 22ರ ನಂತರ ಉತ್ತರ ಕರ್ನಾಟಕದ ಸಿಂಗಲ್ ಥಿಯೇಟರ್ಗಳಲ್ಲೂ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲೂ ರಿಲೀಸ್ ಮಾಡ್ತೀವಿ. ಮತ್ತು ತುಂಬ ಕಾನ್ಷಿಯಸ್ ಆಗಿ ನಾವು ಜನ ನೋಡಬೇಕು ಅನ್ನೋ ಕಾರಣಕ್ಕೆ, ಎಲ್ಲರಿಗೂ ತಲುಪಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಟಿಕೆಟ್ ರೇಟನ್ನು 150 ರೂಪಾಯಿ ಫ್ಲ್ಯಾಟ್ ಇಟ್ಟಿದ್ದೀವಿ. ನಮಗೆ ದುಡ್ಡು ಜಾಸ್ತಿ ಅದೆಲ್ಲ ಮುಖ್ಯ, ಈ ಸಿನಿಮಾ ಎಲ್ರಿಗೂ ತಲುಪಬೇಕು. ಯಾಕಂದರೆ ಮಲಯಾಳಂ ಸಿನಿಮಾಗಳು, ಬೇರೆ ಬೇರೆ ತೆಲುಗು ಸಿನಿಮಾ, ಸಣ್ಣ ಸಣ್ಣ ಸಿನಿಮಾಗಳನ್ನು ಈ ರೀತಿ ಮಾಡಿ ನಾವು ಆ ಯಶಸ್ಸನ್ನು ಕೊಂಡಿದ್ದೀವಿ. ನಾವು ಮುಖ್ಯ ಈ ಸಿನಿಮಾ, ಈ ಯುವಕರ ಈ ಥರದ ಆಲೋಚನೆಗಳು ಜನಕ್ಕೆ ತಲುಪಬೇಕು ಅನ್ನೋ ಕಾರಣಕ್ಕೆ it is going to start 150. ಹಲವು ಕಾರಣದಿಂದ KRG ಅವ್ರು ಬರೋಕ್ಕಾಗಲ್ಲ. ಆ್ಯಕ್ಚುಲಿ ನಾಳೆ ಇಟ್ಕೋಬೇಕಿತ್ತು, ಬಟ್ ಇಲ್ಲ ಇವತ್ತೇ ಇಟ್ಟರೆ ಬಿಟ್ಟು ಅಂತ ಸುರೇಶ್ ಹೇಳ್ದ, ನಾನು ಅರಸ್ ಹೇಳ್ದ.
ಸೊ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. KRG is releasing March 15ನೇ ತಾರೀಕು ಈ ಸಿನಿಮಾ ರಿಲೀಸು. ಅದಕ್ಕೆ ಮುಂಚೆ 13ನೇ ತಾರೀಕು ಒಂದು ಸೆಲೆಬ್ರಿಟಿ ಶೋ ಇರುತ್ತೆ. ಬನ್ನಿ, ನಾವೆಲ್ಲ ಮತ್ತೆ ಸೇರೋಣ. ಒಂದಷ್ಟು ಆಸಕ್ತರು, ಸಿನಿಮಾ ಆಸಕ್ತರು, ಒಂದಷ್ಟು ನಿರ್ದೇಶಕರು, ಒಂದಷ್ಟು ಸಿನಿಮಾ ಮಂದಿ, ಒಂದಷ್ಟು ಜನ ಯುವಕರು, ತಂಡದವರು, ನಾವು ಕೂತು ಈ ಸಿನಿಮಾನ ನೋಡೋಣ. ಅದರ ರಿವ್ಯೂಗಳನ್ನು ನೀವು 15ಕ್ಕೆ ಬರೀಬೋದು. 15ರ ನಂತರ ನಮ್ಮೆಲ್ಲರ ಮನಸ್ಸಿಗೆ, ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಈ ಸಿನಿಮಾ ಏನಾಗುತ್ತೋ ನೋಡೋಣ ಅಷ್ಟೇ. Thank you.
ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ನಾನು ಬರಲ್ಲ, ಇವತ್ತು ಬಂದು ಹಿಡ್ಕೊಂಬಂದು ಬಿಟ್ಬಿಟ್ಟಿದ್ದಾರೆ ಇದನ್ನ. ಗೊತ್ತಿಲ್ಲ ಸರ್, ಒಂದಿಷ್ಟು ವರ್ಷ ರಂಗಭೂಮಿ, ಒಂದಿಷ್ಟು ವರ್ಷ ಸಿನಿಮಾ, ಇದ್ರ ಜೊತೆ ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಮತ್ತು ನೀವೆಲ್ಲರೂ ಕೂಡ ನೋಡ್ಕೊಂಡು ಬಂದಿದ್ದೀರಿ. ಏನು ಗೊತ್ತಿಲ್ಲದೇ ಜರ್ನಿ ಶುರು ಮಾಡಿದೆ. ಅದು ಸೀರಿಯಲ್ ಅವ್ರ ಸಿನಿಮಾ ಮತ್ತೊಂದು ಮಗದೊಂದು. ಒಂದು 45 ವರ್ಷ ಆಗತ್ತೆ ಒಂದೇನೋ ಅನ್ನಿಸ್ತದೆ, ಏನೋ ಓದ್ಕೊಂಡು ಏನೋ ಪಾತ್ ಚೇಂಜ್ ಮಾಡ್ಕೋಬೇಕು ಅಂತ ಅನಿಸಿತ್ತು. ಅದು ಬಹುಶಃ ದೊಡ್ಡವರಿಂದ ಆಗಲಿಲ್ಲ. ಯಂಗರ್ ಜನ್ರೇಷನ್ ಹುಡುಗರು ಒಂದು ಒಳ್ಳೆ ಪಾತಿಗೆ ಹಚ್ಚಿದ್ದಾರೆ. ಈ ಫೋಟೋ ಸಿನಿಮಾ ಇದೆಯಲ್ಲ, ಅದು ನನಗನ್ಸುತ್ತೆ ಅದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಂದು ಹೊಸ ಥಾಟ್, ಹೊಸ ಅಲೆಯ ಸಿನಿಮಾ ಆಗುತ್ತೆ ಅನ್ನೋ ಅನಿಸುತ್ತೆ ಡಾಕ್ಯುಮೆಂಟೇಷನ್ ದೃಷ್ಟಿಯಿಂದ. ಅದನ್ನು ಪ್ರೇಕ್ಷಕರು ಅರ್ಥ ಮಾಡ್ಕೊಳ್ಳೋದು ಬೇರೆ, ನಾವು ಆ್ಯಸ್ ಎ ಸಿನಿಮಾದವರಾಗಿ ಅರ್ಥ ಮಾಡ್ಕೊಳ್ಳೋದು ಬೇರೆ. ದಯವಿಟ್ಟು ನೀವುಗಳೆಲ್ಲರೂ ಸಿನಿಮಾಗಳನ್ನು ಗಮನಿಸ್ತಾ ಇರ್ತೀರ, ನೀವು ಇದನ್ನು ಗಮನಿಸಿ ಹೆಚ್ಚು ಇತ್ತು ಅಂದರೆ, ನಿಮ್ಗೇನಾದ್ರು ಅನ್ನಿಸ್ತು ಅಂದರೆ ಅದ್ರ ಬಗ್ಗೆ ತೀವ್ರವಾಗಿ ಮಾತಾಡಂಗಾಗಿ ಈ ಥರದ ಹೆಚ್ಚು ಕಂಟೆಂಟ್ಗಳು, ಈ ಥರದ ಸಿನಿಮಾಗಳು ಬರೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಆ ಥರದ್ದೊಂದು ಪಾತ್ರ ನಿರ್ಮಾಣ ಆಯ್ತು ಅಂದ್ರೆ ನಿಧಾನಕ್ಕೆ ಆಡಿಯನ್ಸ್ ಒಳಗಡೆ ಬರ್ತಾರೆ. ಇನ್ನು prakash raj ಸಾರು, ಉತ್ಸವ ಏನೋ ಅವ್ರು ಚಿಕ್ಕಪ್ಪನ ಮಗ ಅಲ್ಲ, ದೊಡ್ಡಪ್ಪನ ಮಗ ಅಲ್ಲ, ನಾವು ಯಾರು ಏನೋ ಪರಿಚಯನೂ ಇಲ್ಲ ಅಂಥದ್ರಲ್ಲಿ ಅವ್ರೇನೋ ಒಂದು ಬಂದು ನಿಂತ್ಕೊಂಡವ್ರೆ. ಏನು ಸರ್ ಇದು ಯಾಕೆ ಹಿಂಗೆ ಅಂದ್ರೆ ಅವ್ರೊಂದು ಚೆನ್ನಾಗಿ ಮಾತಾಡಿದ್ರು. ನೋಡೋ ಕಳಕಳ ಶ್ರೀಮಂತಿಕೆನೂ ಬೇಕು ಅಂತ ಹೇಳ್ಕೊಟ್ರು. It's may be ನಾನು ಅರ್ಧ ಕೆಟ್ಟಿದ್ದೆ, ನನ್ನ ಹೆಂಡ್ತಿ ಬೈಯೋಳು, ನಂದು ಜಾಬ್ ಇದೆ ಇಲ್ಲಿ ಬಂದ್ಬಿಡು ನೀನು, ಸಾಕು ಸೇವೆ ಮಾಡಿದ್ದು ಅಂತೇಳಿ. ಇರಲಿ ಅಂತ ಬಂದೆ. ಇನ್ನೊಬ್ಬರು ಸಿಕ್ಕರು. ಹಾಳಾಗೋ ಸುಖ ಇದೆಯಲ್ಲ, ಅದು ಭಾಳ ದೊಡ್ಡದು. ಅವರು ಈ ಸಿನಿಮಾದ ಹಿಂದೆ ನಿಂತಿದ್ದಾರಲ್ಲ, ಅದು it's may be ಪಾಠಗಳು ಎದೆಗೆ ಬೀಳ್ಬೇಕಂತೆ. ಅದು ಅವ್ರಿದ್ರಿಗೆ ಹೇಳಬಾರ್ದಿತ್ತು, ಬಟ್ ಅನಿವಾರ್ಯ, ಅವ್ರು ಹೇಳಲೇಬೇಕು. ನಾನು ಒಂದಿಷ್ಟು ಪಾಠಗಳನ್ನು ಎದೆಗೆ ತುಂಬಿದ್ದಾರೆ, thanks ನಿಮಗೆ. ಆಮೇಲೆ ಇಲ್ಲಿ ಎಲ್ಲ ಹುಡುಗರು ತುಂಬ ಚಿಕ್ಕ ಹುಡುಗರು, DD ಕ್ಯಾಮ್ರಾಮೆನ್ನು ಅಥವಾ ನಮ್ಮ ಎಡಿಟ್ರು, ಸೌಂಡ್ ರೆಕಾರ್ಡಿಸ್ಟ್ ಅವರೆಲ್ಲ ಇದಾರಲ್ಲ, ಹೊಸ ಜನ್ರೇಷನ್ ಹುಡುಗರು ಸರ್.
ಆ ಹುಡುಗರು ಪಾಯಿಂಟ್ ಆಫ್ ವ್ಯೂ ಇಂದ ಸಿನಿಮಾ ನೋಡಿ, ಸಿನಿಮಾ ನೋಡೋದಾದ್ಮೇಲೆ ಮತ್ತೆ ನಾವು ನೀವೆಲ್ಲ ಸೇರಿ ಮಾತಾಡೋಂಗಾಗಲಿ, ಒಂದು ಒಳ್ಳೆ ಕಾರಣಕ್ಕೆ ಒಂದು ಒಳ್ಳೆ ಸಂಭ್ರಮಕ್ಕೆ ಮತ್ತೊಂದು ಸಲ ನಿಮ್ಮನ್ನು ಮೀಟ್ ಮಾಡೋಂಗಾಗಲಿ, ತಲುಪಿಸೋ ಹೆಚ್ಚಿನ ಜವಾಬ್ದಾರಿ ನಿಮಗಿದೆ. ದಯವಿಟ್ಟು ನಿಮ್ಮ ಸಹಕಾರ ಬೆಂಬಲ ನಮ್ಮ ಮೇಲಿರಲಿ. Thank you.
So ನಾವು ಈ ಸಿನಿಮಾ ಶೂಟ್ ಮಾಡ್ತಿರೋದು ಲಾಕ್ಡೌನ್ ಬಗ್ಗೆ ಆಗಿದ್ರಿಂದ ಶೂಟಿಂಗ್ ಟೈಮಲ್ಲಿ ಲಾಕ್ಡೌನ್ ಆಗಿರಲಿಲ್ಲ. ಎಲ್ರಿಗೂ ಪಬ್ಲಿಕ್ ಆಕ್ಸೆಸ್ ಇತ್ತು ರೋಡೆಲ್ಲ. ಸೊ ಆ ಲಾಕ್ಡೌನ್ನ ರೀಕ್ರಿಯೇಟ್ ಮಾಡೋದಂತೂ ತುಂಬ ಕಷ್ಟ ಆಗಿತ್ತು. ಸೊ ನ್ಯಾಷನಲ್ ಹೈವೇಲಿ ಶೂಟ್ ಮಾಡಬೇಕಿತ್ತು, ಸ್ಟೇಟ್ ಹೈವೇಲಿ ಶೂಟ್ ಮಾಡಬೇಕಿತ್ತು. ಸೊ ಆ ಟೈಮಲ್ಲೆಲ್ಲ ಫುಲ್ ರೋಡ್ಗಳನ್ನೆಲ್ಲ ಬ್ಲಾಕ್ ಮಾಡೋಕ್ಕೆ ಇಡೀ ಟೀಮ್ ಹೋಗ್ತಿದ್ರು. ನಾನು ಬಿಟ್ಟು ಬೇರೆ, ಇನ್ಕ್ಲೂಡಿಂಗ್ ಡೈರೆಕ್ಟರ್, ಬೇರೆ ಎಲ್ಲರೂ ಹೋಗವ್ರೆ ಇಡೀ ರೋಡೆಲ್ಲ ಬ್ಲಾಕ್ ಮಾಡೋಕ್ಕೆ. ಸೊ ಆ ಟೈಮಲ್ಲಿ ಎಷ್ಟೊಂದು ಜನಕ್ಕೆ ಗಾಯ ಆಗಿ ಬ್ಯಾರಿಕೇಡೆಲ್ಲ ಅವ್ರ ಕಾಲ ಮೇಲೆ ಬಿದ್ದು, ಆಮೇಲೆ ಬೈಗುಳ ಅಂತೂ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವ್ರಿಗೆ ಸಾಕಾಗ್ಬಿಟ್ಟಿದೆ. ಸೊ ಲೈಕ್ ತುಂಬ ಅದ್ರದ್ದೆಲ್ಲ ಕಷ್ಟ ಇತ್ತು. ಅದಲ್ಲದೆ ಎಷ್ಟೊಂದು ಜನಕ್ಕೆ ರಾಯಚೂರು ವೆದರು ತುಂಬ ಹೊಸದಾಗಿತ್ತು. ಸೊ ಆ ವೆದರ್ ಕಂಡೀಷನ್ಸು ಆಮೇಲೆ ಈ ಚಾಲೆಂಜಸ್ಸು ಕೂಡಿ ಎಲ್ಲ ಸೇರಿ ಆ ಒಂದು ಕಷ್ಟ ಅನುಭವಿಸಿ ಸಿನಿಮಾ ಮಾಡಿ ನಿಂಗೆ ಬರೋದು ನೋಡಿದಾಗ ಚೆನ್ನಾಗಿದೆ.
Thank you, thank you so much Dinesh ಅವರೇ. ನಮ್ಮ ಎಡಿಟರ್ಸ್ ಶಿವ ಅವರೇ, ಫೋಟೋ ಸಿನಿಮಾದಲ್ಲಿ ಸಂಕಲನಕಾರರಾಗಿ ನಿಮಗೆಷ್ಟು ಹೆಮ್ಮೆ ಇದೆ?
ನನಗೆ ಈ ಸಿನಿಮಾ ವರ್ಕರ್ ಆಗಿ, ಎಡಿಟರ್ ಆಗಿ ನನಗೇನು ಹೇಳೋದಕ್ಕಿಲ್ಲ, ಬಟ್ ಈ ಸಿನಿಮಾ ಪ್ರೇಕ್ಷಕನಾಗಿ ನನಗೆ ತುಂಬ ಹೇಳೋದಿದೆ. ನನಗೆ ಈ ಸಿನಿಮಾ ಇವತ್ತಿಗೂ ಎಲ್ಲೇ ಸಿನಿಮಾ ಪ್ರೊಜೆಕ್ಷನ್ ಆದಾಗಲೂ ಲಾಸ್ಟ್ 10 ನಿಮಿಷ ನೋಡೋದು ತುಂಬ ಕಷ್ಟ ಆಗುತ್ತೆ. ಲಾಕ್ಡೌನ್ ಸಂದರ್ಭದಲ್ಲಿ ನಾವುಗಳೆಲ್ಲ ಏನು ಅನುಭವಿಸಿದ್ದೀವಿ, ನಡ್ಕೊಂಡು ಹೋದವ್ರದ್ದು ಒಂದು ಥರ ಕಷ್ಟ, ಮನೆ ಒಳಗಿದ್ದವ್ರದ್ದು ಎಲ್ಲರದು ಒಂದೇ ಥರ ಸಮಸ್ಯೆ, ಎಲ್ಲರಿಗೂ ಒಂದೇ ಥರ ಇರಲಿಲ್ಲ. ಮನೆ ಒಳಗಿದ್ದವ್ರಿಗೂ ತುಂಬ ಕಷ್ಟ ಇತ್ತು. ರೆಂಟ್ ಹೌಸ್ಗಳಲ್ಲಿ ವಾಸ ಮಾಡಿದವ್ರಿಗೆ, ಮನೇಲಿ ಯಾರಾದರೂ ಕರೋನಾ ಬಂದರೆ ಉಳಿದವ್ರ ಪರಿಸ್ಥಿತಿಗಳೇನು, ಆರ ಜನ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಪ್ರತಿಯೊಂದು ಈ ಕರೋನಾ ಅನ್ನೋ ವಿಷಯನ ಇಟ್ಕೊಂಡು ನಾವು ಎಷ್ಟು ಸಿನಿಮಾ ಬೇಕಾದರೂ ಮಾಡ್ಬೋದು. ಅಂಥದ್ದೇ ಒಂದು ಸಿನಿಮಾ ಇದು ಫೋಟೋ. ಫಸ್ಟ್ ಟೈಮ್ ನನಗೆ ಉತ್ಸವ ಬಂದು, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ ಕರೋನಾ ಸಂದರ್ಭದ್ದು, ಜನರೆಲ್ಲ ನಡ್ಕೊಂಡು ಹೋದ್ರಲ್ಲ ಅದ್ರ ಬಗ್ಗೆ ನಾನು ಸಿನಿಮಾ ಮಾಡ್ತಿದ್ದೀನಿ ಸರ್ ಅಂದರು. ಏನು ಹೇಳಕ್ಕೆ ಹೊರಟಿದ್ದೀರಿ ಉತ್ಸವ ನೀವು ಸಿನಿಮಾದಲ್ಲಿ? ನನಗೇನು ಹೇಳ್ತಿಲ್ಲ ಸರ್, ಈ ಸಿನಿಮಾದಲ್ಲಿ ನೋಡಿದ್ದನ್ನು ಹಿಡ್ದಿಡಬೇಕು ಅನ್ನಿಸ್ತಿದೆ, ಒಂದು ಡಾಕ್ಯುಮೆಂಟ್ ಮಾಡಬೇಕು ಅನಿಸ್ತಿದೆ, ನಾನು ಇನ್ನೇನು ಹೇಳಬೇಕು ಅನ್ನೋ ಉದ್ದೇಶ ಇಲ್ಲ ಅಂತಂದರು. ನಂಗೆ ಆ ವಿಷಯ ಅದೇ ನನಗೆ ಭಾಳ ಇಷ್ಟ ಆಯಿತು. ಅಂದರೆ ಈ ವಯಸ್ಸಿನ ಒಂದು ಹುಡುಗ ಈ ಥರದ ಒಂದು ವಿಷಯನ ಯಾವ ಯಾವ ಅತಿರೇಕಗಳು ಇಲ್ಲದೆ ಅದು ಹೇಗಿದೆ ಹಾಗೆ ಹಿಡ್ದಿಡ್ತೀನಿ ಸರ್ ಅನ್ನೋ ಅವರ ಏಜಿಗೆ ಮೀರಿದ ಇದಿದೆಯಲ್ಲ, ಅದು ನನಗೆ ಭಾಳ ಖುಷಿ ಆಯಿತು. ನಾನು ಅವ್ರಿಗೆ ಹೇಳಿದೆ, ಉತ್ಸವ್ ನೀವು ಒಳ್ಳೆ ದಾರಿಲಿದ್ದೀರಾ, ಹೋಗಿ, ಬಟ್ ಆದರೆ ನನಗೆ ಈ ಸಿನಿಮಾ ಕಮರ್ಷಿಯಲ್ ಆಗಿ ಏನಾಗುತ್ತೆ ನನಗೂ ಗೊತ್ತಿಲ್ಲ, ಯಾಕೆಂದರೆ ನೀವು ಈ ಥರದೊಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದೀರಿ, ಬಿಸ್ನೆಸ್ ಎಲ್ಲ ನೀವು ಯೋಚನೆ ಮಾಡಿ ದುಡ್ಡು ಹೆಂಗೆ ರಿಟರ್ನ್ ತೊಗೊಳೋದು ಇದ್ರ ಬಗ್ಗೆ ನನಗಂತೂ ಐಡಿಯಾ ಇಲ್ಲ, ಅದು ನನಗೆ ಆಗುತ್ತೆ ಚೆನ್ನಾಗಾಗತ್ತೆ ಅಂತ ನಾನು ನಿಮಗೆ ಭರವಸೆ ಕೊಡೋಲ್ಲ, ಆದರೆ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ. ಆಮೇಲೆ ಈ ಥರದ ವಿಷಯಗಳು ಹಿಡ್ದಿಡ್ಬೇಕು ನಾವು. ಅಂದರೆ ಈಗ ಅಲ್ಲಿ ನಾವೆಲ್ಲ ಮರ್ತ್ಬಿಟ್ವಿ, ಅದು ಕೊರೋನಾದಲ್ಲಿ ಏನು ನಡೀತು, ಏನಾಯಿತು, ಸಮಸ್ಯೆ ಎಲ್ಲ ಮರ್ತ್ಬಿಟ್ಟಿದ್ವಿ. ಆದರೆ ಈ ವಿಷಯಗಳು ಮರೆಯುವಂಥ ವಿಷಯ ಅಲ್ಲ. ಪ್ರತಿ ಸಾರಿ ಜನ ಹೆಚ್ಚೆಚ್ಚು ಜನರಿಗೆ ತಲುಪಬೇಕು, ಆ ಜನರು ಹೆಚ್ಚು ಈ ಸಿನಿಮಾ ಬಗ್ಗೆ ಮಾತಾಡಬೇಕು, ಯೋಚಿಸ್ಬೇಕು, ಚರ್ಚೆ ಆಗಬೇಕು ಅನ್ನೋದು ನನಗೆ ಬಹುದಿನದ ಆಸೆ ಆಗಿತ್ತು. prakash raj ಸರ್ ಕಡೆಯಿಂದ ಈಗ ಅದು ಆಗ್ತಿದೆ ಅನ್ನೋದೇ ನನಗೆ ಭಾಳ ಖುಷಿ. ನನಗೆ ವರ್ಕ್ ಬಗ್ಗೆ ಹೇಳೋದಕ್ಕಿಂತಲೂ ಹೆಚ್ಚು ಜನಕ್ಕೆ ಇದು ರೀಚ್ ಆಗಲಿ, ಇದ್ರ ಬಗ್ಗೆ ಚರ್ಚೆ ಆಗಲಿ, ಮತ್ತೆ ಈ ಥರದ ಘಟನೆಗಳು ನಡೀದೇ ಇರಲಿ, ನಡೆದಾಗ ಜನರ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಈ ಸಿನಿಮಾ ಮುಖಾಂತರ ಗೊತ್ತಾಗಲಿ ಅನ್ನೋದಷ್ಟೇ ನನ್ನ ಆಸೆ. Thank you.
ಅದು ಭರವಸೆ ಬರುತ್ತೆ ನನಗೆ. ಮತ್ತು ಸಿನಿಮಾ ಮಾಡೋದಕ್ಕೆ ಇನ್ನು ನನಗೆ ಫೋಟೋ ಸಿನಿಮಾ ಆದ್ಮೇಲೆ ಒಂದು ರಿಲೀಸ್ ಮಾಡೋದು ಹೆಂಗೆ ಅನ್ನೋದು ಪ್ರಶ್ನೆ ಇದ್ದಾಗ ಒಂದು ಸ್ವಲ್ಪ ನಾವು ಏನು ಏನು ಅಂತ ಕ್ವಶನ್ ಮಾರ್ಕ್ ಇತ್ತು ಇಡೀ ಟೀಮಲ್ಲಿ. ಸೊ ಪ್ರಕಾಶ್ ಸರ್ ಬಂದಿದ್ದು ನಮಗೆ ದೊಡ್ಡ ಶಕ್ತಿ ನಮಗೆ. ಅಂದ್ರೆ ಬರೀ ಉತ್ಸವಕ್ಕೆ ಶಕ್ತಿ ಆಗಲ್ಲ ಅದು, ನನ್ನ ನಂತರ ಸಿನಿಮಾ ಮಾಡೋರ್ಗೆ ಒಂದು ನಂಬಿಕೆ, ಒಂದು ನನಗೆ ಅನ್ಸಿದ್, ನನಗೆ ಈಗ ಫೋಟೋ ಮಾಡ್ಬೇಕಾದ್ರೆ ನನಗೆ ಇದು ಹಿಂಗೆ ಅನ್ನಿಸ್ತು, ನಾನು ಇದನ್ನ ಸಿನಿಮಾ ಮಾಡ್ತೀನಿ ಅಂತ ಹೊರಟೆ. ಸೊ ಈಗ ಪ್ರಕಾಶ್ ಸರ್ ನಿಂತಿರೋದ್ರಿಂದ ಮುಂದಿನ ಸಿನಿಮಾನ ನನಗೆ ಹಂಗೆ ಮಾಡಕ್ ಧೈರ್ಯ ಇದೆ. ಈಗ ನನಗೆ ಅನ್ಸಿದ ಸಿನಿಮಾನೇ ನಾನು ಮಾಡ್ತೀನಿ ಅನ್ನೋ ಥರ ಧೈರ್ಯ ಇದೆ. ಆ ಧೈರ್ಯ ಪ್ರಕಾಶ್ ಸರ್ ಇವತ್ತಿಗೆ ನನಗೆ ಕೊಟ್ಟಿರೋದ್ರಿಂದ ಇದೆ. ಅದು ಬರೀ ಅದೇ ನಾನು ಉತ್ಸವ ಕೊಟ್ಟಿದ್ದಲ್ಲ, ನಂತರ ಸಿನಿಮಾ ಮಾಡೋರಿಗೆ ಎಲ್ಲರಿಗೂ ಪ್ರಕಾಶ್ ಸರ್ ಇದ್ರ ಮುಖಾಂತರ ಧೈರ್ಯ ಕೊಡ್ತಿದ್ದಾರೆ. ಅದು ತುಂಬಾ ದೊಡ್ಡ ವಿಷಯ ನನಗೆ ಪ್ರಕಾಶ್ ಸರ್ ನಿಂತಿರೋದು.